ಅಲ್ಲ ಈಗ ಸೊಲ್ಯೂಷನ್ ಇದು ಅಲ್ಲ ಈಗ ನಾನು ಏನ ನಾನು ಅನುದಾನ ಕೊಡೋದು ನನ್ನ ಜವಾಬ್ದಾರಿ ಇದಕ್ಕೆ ಸೊಲ್ಯೂಷನ್ ಹೇಳಿ ನಾನು ಕಾಸು ಕೊಡ್ತೀನಿ ನೀವು ಮಾಡಿ ಸೊಲ್ಯೂಷನ್ ಏನು ಹೇಳಿ ಯಾವಾಗ ಮಾಡ್ತೀರಾ ಎಂಟ್ರೀಚಲಿ ಅಕ್ಕ ಅಮ್ಮ ಅಮ್ಮ ರೋಟ್ ಅಮ್ಮ ಗೃಹಲಕ್ಷ್ಮಿ

ಸರ್ ಇಲ್ಲಿ ಆ ಊರವ್ರು ಇವರವ್ರೆಲ್ಲ ಸೇರಿ ಒಂದು ಹೌದ ಸರಿ ಆಯ್ತಾ ನಾನು ಅಕ್ಕ ಅಕ್ಕ ಅದಿ ಏನು ಗೌರ್ಮೆಂಟ್ ಲಾ ಕಾನೂನ್ ಏನು ಅಂತ ಅಕ್ಕ ಮಿನಿಮಮ್ ಡಿ ಪಿ ಅವ್ರೆ ಮೇಡಮ್ ಎಷ್ಟ್ ಇರ್ಬೇಕು ಪಾಪ್ಯುಲೇಷನ್ ಅಂಗನವಾಡಿಗೆ ಅಕ್ಕ ಅದಿ ಕಾನೂನಲ್ಲ ಒಗ್ ಅಂಗನವಾಡಿ ಶೈಲ್ ಅಂತೆ ಜನಸಂಖ್ಯೆ ಮುನ್ನೂರು ಅಲ್ಲ ಅಕ್ಕ ದನ್ ಕಿಂತ ನನ್ ಫೈಲ್ ಎತ್ತಿನ ರಿಜೆಕ್ಟ್ ಅಕ್ಕ ಕಾನೂನ್ ಅಟ್ಲೊಂದೆ ಈಗ ಅಟ್ಯಾಚ್ ಎಲ್ಲಿದೆ ಕೆಲಸ ಮಾಡ್ರಮ್ಮ ಅಕ್ಕ ಐನಾ మీ ఊరిని ఇంకా నేను మినిస్ట్రీకి లక్ష్మీబాల్కర్ అక్కకి రిక్వెస్ట్ చేస్తానక్క కానీ కానూన్ల బైలాలు ఏముందంటే మున్నూరు జనం పైన ఉంటేనే అంగన్వాడీ ఇయండా అని కానీ నేను ట్రై చేస్తాను ఏమన్నా అయితే శేషిస్తాడు